ವೀಕ್ಷಕರೇ ನಮಸ್ಕಾರ. Chandana ವಾಹಿನಿಯ ಆರೋಗ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ನಾವು ಚರ್ಚೆ ಮಾಡಬೇಕಾಗಿರುವಂತಹ ವಿಚಾರ ಯೋಗ ಮತ್ತು ನ್ಯಾಚುರೋಪತಿ. ಇದನ್ನು ನಾವು ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಅಂತ ಕರಿತೀವಿ. ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆಯಲ್ಲಿ ಈ ಪಂಚಭೂತಗಳು ಅಂತ ನಾವೇನು ಹೇಳ್ತೀವಿ, ಗಾಳಿ, ಬೆಳಕು, ಮಣ್ಣು, ನೀರು, ಆಕಾಶ, ಈ ಅಂಶಗಳನ್ನು ಒಳಗೊಂಡು ಹಲವಾರು ಥರ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಇದರಲ್ಲಿ ಚಿಕಿತ್ಸೆಯನ್ನು ಕೊಡಲಾಗುತ್ತೆ. ಈ ನ್ಯಾಚುರೋಪತಿ ಮತ್ತು ಯೋಗ ಸೈನ್ಸ್ ಅಂದರೆ ಏನು, ಇದರಲ್ಲಿ ಯಾವ್ಯಾವ ಆರೋಗ್ಯ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ನ ಕೊಡಲಾಗುತ್ತೆ ಅಂತ ತಿಳಿಸ್ಕೊಡೋದಿಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Gangadhar Verma B R. Doctor Gangadhar Verma ಅವರು ವೈದ್ಯಾಧಿಕಾರ ವೈದ್ಯಾಧಿಕಾರರಾಗಿದ್ದಾರೆ, ಜಿಲ್ಲಾ ಆಸ್ಪತ್ರೆ ಆಯುಷ್ ವಿಭಾಗ, ಚಿತ್ರದುರ್ಗ. ಬನ್ನಿ ಡಾಕ್ಟರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಡಾಕ್ಟ್ರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. Chandana ವಾಹಿನಿಯ ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು.
ಡಾಕ್ಟ್ರೇ, ಇವತ್ತಿನ ವಿಷಯ ನ್ಯಾಚುರೋಪತಿ ಮತ್ತು ಯೋಗ ಸೈನ್ಸಸ್, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಅಂತ ನಾವೇನು ಹೇಳ್ತೀವಿ. ಡಾಕ್ಟ್ರೇ, ನಮ್ಮ ಜನಗಳಿಗೆ ಗೊತ್ತಿರುತ್ತೆ ಒಂದು ರೆಗ್ಯುಲರ್ ಮೋಡ್ ಆಫ್ ಟ್ರೀಟ್ಮೆಂಟ್, ಯಾವ ಥರ ಆರೋಗ್ಯ ಸಮಸ್ಯೆಗಳಿಗೆ ಒಂದು ರೆಗ್ಯುಲರ್ ಆಗಿ ಡಾಕ್ಟರ್ ಹತ್ರ ಹೋಗಿ ಚಿಕಿತ್ಸೆಯನ್ನು ಪಡ್ಕೊಳ್ತಾರೆ. ಈ ನ್ಯಾಚುರೋಪತಿ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನಗಳಿಗೆ ಅರಿವು ಅರಿವು ಮೂಡಿಸ್ತಾ ಇದೆ. ಡಾಕ್ಟ್ರೆ ಡಾಕ್ಟರ್ ಎಕ್ಸಾಕ್ಟಾಗಿ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ನ್ಯಾಚುರೋಪತಿ ಮತ್ತು ಯೋಗ ಸೈನ್ಸ್ ಅಂದರೆ ಏನು, ಇದರ ಧ್ಯೇಯ ಏನಾಗಿರುತ್ತೆ, ಇದರ ಕಾನ್ಸೆಪ್ಟ್ ಏನು, ಇದರಲ್ಲಿ ಯಾವ್ಯಾವ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನು ಕೊಡಲಾಗುತ್ತೆ ಡಾಕ್ಟರ್?
ಪ್ರಕೃತಿ ಚಿಕಿತ್ಸೆ ಅಂತ ಬಂದರೆ ಇಡೀ ನಮ್ಮ ದೇಹ ಹಾಗೂ ನಮ್ಮ ಪ್ರಕೃತಿ ಎರಡೂ ಕೂಡ ಪಂಚಮಹಾಭೂತಗಳಿಂದ ಮಾಡಲ್ಪಟ್ಟಿದೆ.
ಹ್ಮ್ ಹ್ಮ್
ಪೃಥ್ವಿ, ಆಪ್, ತೇಜ್, ವಾಯು, ಆಕಾಶ, ಈ ಐದು ಸೇರಿ ಆದಂತಹ ದೇಹಕ್ಕೆ ಈ ಐದನ್ನು ಬಳಸಿಕೊಂಡು ನೀಡತಕ್ಕಂತಹ ಚಿಕಿತ್ಸೆಯನ್ನು ನಾವು ಪ್ರಕೃತಿ ಚಿಕಿತ್ಸೆ ಅಂತ ಕರಿತೇವೆ.
ಹ್ಮ್
ಅಂದರೆ ಹೊರಗಿನ ಪ್ರಕೃತಿಯಲ್ಲಿ ದೊರೆತಕ್ಕಂತಹವುಗಳನ್ನು ಬಳಸಿಕೊಂಡು ದೇಹದ ಒಳಗೆ ಆದಂತಹ ಅನಾನುಕೂಲವನ್ನು ಸರಿ ಮಾಡ್ತಕ್ಕಂತಹ ಪ್ರಕ್ರಿಯೆಗೆ ಪ್ರಕೃತಿ ಚಿಕಿತ್ಸೆ ಅಂತ ಕರಿತೇವೆ. ನೀವು ಹೇಳ್ತಾ ಇದ್ರಿ ಎಲ್ಲ ಸಿಸ್ಟಮ್ಗಳಿಗೂ ಇದಕ್ಕೂ ಏನು ವ್ಯತ್ಯಾಸ ಆಗ್ತದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಪ್ರತಿಯೊಂದು ಸಿಸ್ಟಮ್ಮು ಕೂಡ ಆರೋಗ್ಯವನ್ನು ನೀಡುವುದರತ್ತ ತನ್ನದೇ ಆದಂತಹ ದಾಪುಗಾಲನ್ನು ಹಾಕ್ತಾ ಇದೆ.
ಹ್ಮ್ ಹ್ಮ್
ಪ್ರತಿಯೊಂದು ಸಿಸ್ಟಮ್ಗೂ ಕೂಡ ಒಂದು ಮೂಲವಾದ ಸಿದ್ಧಾಂತ ಇರುತ್ತೆ. ಅದೇ ರೀತಿಯಲ್ಲಿ ವೈದ್ಯಕೀಯ ಪದ್ಧತಿಯಾದಂತಹ ಪ್ರಕೃತಿ ಚಿಕಿತ್ಸೆಗೂ ಕೂಡ ತನ್ನದೇ ಆದ ಒಂದು ಮೂಲ ಸಿದ್ಧಾಂತ ಹಾಗೂ ಧ್ಯೇಯ ಇರ್ತದೆ.
ಹ್ಮ್
ಸಾಮಾನ್ಯವಾಗಿ ಈಗ ನೀವು ಅಲೋಪತಿ ಸಿಸ್ಟಮನ್ನು ತಗೊಂಡ್ರೆ ಜರ್ಮ್ ಥಿಯರಿ ಆಫ್ ಡಿಸೀಸ್ ಅಂತ ಹೇಳ್ತಾರೆ. ಅಂದರೆ ಕ್ರಿಮಿಗಳಿಂದ ರೋಗಗಳು ಬರ್ತದೆ.
ಹ್ಮ್
ಹಾಗೆ ಆಯುರ್ವೇದದಲ್ಲಿ ನಾವು ವಾತ ಪಿತ್ತ ಕಫದಿಂದ ರೋಗಗಳು ಬರ್ತದೆ. ಹೀಗೆ ಪ್ರಕೃತಿ ಚಿಕಿತ್ಸೆಗೆ ನಾವು ಬಂದಾಗ ಪ್ರಕೃತಿ ಚಿಕಿತ್ಸೆಯು ಪ್ರತಿಯೊಂದು ಸಿಸ್ಟಮ್ ಅಂದರೆ ಮನುಷ್ಯ ಹುಟ್ಟಿದಾಗಿನಿಂದ ತಾನು ಪ್ರಕೃತಿಗೆ ಅನುಗುಣವಾಗಿ ಬದುಕೋದನ್ನು ಕಲೀಲೇಬೇಕಾಗಿದೆ.
ಹ್ಮ್ ಹ್ಮ್
ಜೀವನ ಶೈಲಿ ಅಂತಕ್ಕಂಥದ್ದು ಅಂದರೆ ಬೇಸಿಕ್ಕಾಗಿ ಮನುಷ್ಯ ಹೇಗಿರಬೇಕು, ಏನು ಆಹಾರವನ್ನು ಸೇವಿಸಬೇಕು, ಪ್ರಕೃತಿಯೊಂದಿಗೆ ತನ್ನನ್ನು ತಾನು ಹೇಗೆ ಹೊಂದಿಕೊಂಡು ಹೋಗಬೇಕು ಅಂತಕ್ಕಂಥ ತಿಳಿಸಕ್ಕಂಥದ್ದೇ ಪ್ರಕೃತಿ ಚಿಕಿತ್ಸೆ ಆಗುತ್ತೆ. ಇದರ ಜೊತೆ ಜೊತೆಯಲ್ಲಿ ನೀವು ಎಷ್ಟೇ ಸಿಸ್ಟಮ್ನ ಪದ್ಧತಿಗಳನ್ನು ಯಾವುದೇ ರೀತಿಯಲ್ಲಿ ನೀವು ಬಳಸಿದರೂ ಕೂಡ ಯಾವುದೇ ರೀತಿಯ ತೊಂದರೆಗಳು ನಮಗೆ ಆಗೋದಿಲ್ಲ.
ಹ್ಮ್ ಹ್ಮ್
ಹೇಗೆ ಇರಬೇಕು ನಾನು ಪ್ರಕೃತಿಯ ಜೊತೆಗೆ, ಅಥವಾ ಪ್ರಕೃತಿ ಚಿಕಿತ್ಸೆಯ ಸಿದ್ಧಾಂತ ಏನು ಅಂತ ಹೇಳಿದರೆ, ನಾವೀಗ ನಮ್ಮ ದೇಹದಲ್ಲಿ ಕ್ರಿಮಿಗಳಿಂದ ಕಾಯಿಲೆಗಳು ಬರ್ತದೆ ಅಂತೀವಿ.
ಹ್ಮ್ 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 ಹ್ಮ್
ಕ್ರಿಮಿಗಳು ಬಹಳಷ್ಟು ಏರಿಯಾಗಳಲ್ಲಿದೆ. ಈಗ ನಾನು ಇಲ್ಲಿ ಕೂತ್ಕೊಂಡಿದ್ದೇನೆ, ಈವನ್ ಈ ಡೆಸ್ಕಲ್ಲಾಗಲಿ ಇದರಲ್ಲಾಗಲಿ ಎಲ್ಲದರಲ್ಲೂ ಕೂಡ ಕ್ರಿಮಿಗಳಿದ್ದಾವೆ.
ಹ್ಮ್ ಹ್ಮ್
ಆದರೆ ಇವು ನನ್ನ ದೇಹಕ್ಕೆ ಬಂದಾಗ ಕೂಡ ಅವು ಬೆಳಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಥವಾ ಕಾಯಿಲೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಕಾರಣ ಏನು ಅಂತ ಹೇಳಿದರೆ, ಆ ಕ್ರಿಮಿಗಳನ್ನು ಬೆಳೆಸ್ತಕ್ಕಂತಹ ಮಣ್ಣು ಅಥವಾ ನಾವೇನಂತ ಕರಿತೇವೆ ಅದನ್ನು ಮಾರ್ಬಿಡ್ ಮ್ಯಾಟರ್ ಅಂತ ಕರಿತೇವೆ.
ಹ್ಮ್ ಹ್ಮ್
ಅಂದರೆ ದೇಹಕ್ಕೆ ಬೇಡವಾದಂತಹ ಕಶ್ಮಲ ನನ್ನ ದೇಹದಲ್ಲಿ ಇಲ್ಲದೆ ಇರುವಾಗ ಈ ಕ್ರಿಮಿಗಳ ಬೆಳವಣಿಗೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ದೇಹವನ್ನು ಶುಭ್ರವಾಗಿ ಇಟ್ಕೊಂಡ್ರೆ, ದೇಹವನ್ನು ಪ್ರಕೃತಿದತ್ತವಾಗಿ ಹೇಗಿತ್ತು ಅದೇ ರೀತಿಯಲ್ಲಿ ನಾನು ಇಟ್ಕೊಂಡ್ರೆ ಬಹಳಷ್ಟು ರೀತಿಯ ಕಾಯಿಲೆಗಳಿಂದ ನಾನು ದೂರ ಇರ್ತೇನೆ. ಪ್ರಕೃತಿ ಚಿಕಿತ್ಸೆ ನಂಬತಕ್ಕಂಥದ್ದು ಮೂರನ್ನು.
ಹ್ಮ್
ಒಂದು ಪ್ರಿವೆನ್ಷನ್ ಆಫ್ ಡಿಸೀಸ್, ಅಂದರೆ ಕಾಯಿಲೆ ಬರದಂತೆ ತಡಿತಕ್ಕಂಥದ್ದು. ಪ್ರಮೋಷನ್ ಆಫ್ ಹೆಲ್ತ್, ಆರೋಗ್ಯವನ್ನು ವೃದ್ಧಿಸ್ತಕ್ಕಂಥದ್ದು. ಕ್ಯೂರ್ ಆಫ್ the disease, ಕಾಯಿಲೆ ಬಂದಂಥದ್ದನ್ನು ಸರಿ ಮಾಡೋದು. ಬರದಂತೆ ಬ ನಾವು ಆರೋಗ್ಯವನ್ನು ಹೆಚ್ಚಿಸಲಿಕ್ಕೆ ಪ್ಲಸ್ ಬಂದ ಕಾಯಿಲೆಗಳನ್ನು ಸರಿ ಮಾಡಲಿಕ್ಕೆ ಈ ಮೂಲ ಸಿದ್ಧಾಂತವೇ ಮೂಲವಾಗಿರ್ತದೆ. ಅಂದರೆ ದೇಹವನ್ನು ಸಂಪೂರ್ಣವಾಗಿ ಶುಭ್ರವಾಗಿಟ್ಕೊಂಡು, ನಾನು ನಿಮಗೊಂದು ವೀಕ್ಷಕರಿಗೆಲ್ಲರಿಗೂ ಒಂದು ಸಿಂಪಲ್ ಉದಾಹರಣೆಯನ್ನು ಕೊಡ್ತೇನೆ. ಈಗ ಒಂದು ದೊಡ್ಡ ರೂಮ್ ಇದೆ ಅಂತ ತಿನ್ಕೊಳ್ರಿ, ಅದರೊಳಗೆ ಒಂದು ಹತ್ತು ಬಾಳೆಹಣ್ಣನ್ನು ನಿಮಗೆ ಕೊಡ್ತೇವೆ ತಿನ್ನಲಿಕ್ಕೆ.
ಹೇಳಿ. ಹ್ಮ್
ನೀವೇನು ಮಾಡ್ತೀರಿ, ಹತ್ತು ಬಾಳೆಹಣ್ಣನ್ನು ತಿಂತೀರಿ, ಆ ಸಿಪ್ಪೆಗಳನ್ನೆಲ್ಲ ರೂಮಲ್ಲಿ ಹಾಕ್ತೀರಿ, ಕ್ಲೋಸ್ ಮಾಡಿಬಿಟ್ಟು ನೀವು ಹೋಗ್ತೀರಿ.
ಹ್ಮ್ ಹ್ಮ್
ಒಂದು ವಾರ ಬಿಟ್ಟು ಬಂದು ನೋಡ್ತೀರಿ, ಏನು ಕಾಣಿಸ್ಬೋದು ನಿಮಗೆ ಅಲ್ಲಿ?
ಹ್ಮ್ ಕ್ರಿಮಿಕೀಟಗಳಿರ್ಬೋದು.
ಏನೇನು ಕಾಣ್ಬೋದು? ಕ್ರಿಮಿಕೀಟಗಳು ಕಾಣ್ಬೋದು, ಸೊಳ್ಳೆ ಇರ್ಬೋದು, ನೊಣ ಇರ್ಬೋದು, ಬೂಜು ಇರ್ಬೋದು, ಬ್ಯಾಕ್ಟೀರಿಯಾ ಇರ್ಬೋದು, ವೈರಸ್ ಇರ್ಬೋದು, ಫಂಗಸ್ ಇರ್ಬೋದು, ಇವೆಲ್ಲ ಕೂಡ ಬೆಳೆದಿರುತ್ತೆ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಅದನ್ನು ನೋಡಿದ ಮೇಲೆ ಭಾಳ ಬೇಜಾರು ಅನಿಸ್ಬಿಡುತ್ತೆ, ಏನಪ್ಪ ಇಷ್ಟು ಒಳ್ಳೆ ರೂಮನ್ನು ನಾನು ಹಾಳು ಮಾಡಿದ್ನಲ್ಲ ಅಂತ. ನೀವೇನು ಮಾಡ್ತೀರಿ, ನೀಟಾಗಿ ಕ್ಲೀನ್ ಮಾಡಿಬಿಡ್ತೀರಿ.
ಹ್ಮ್
ಕ್ಲೀನ್ ಮಾಡಿ ಮತ್ತೆ ಲಾಕ್ ಮಾಡಿ ಒಂದು ವಾರ ಬಿಟ್ಟು ಬಂದು ನೋಡ್ತೀರಿ, ಏನು ಕಾಣಿಸ್ತದೆ ನಿಮಗೆ?
ಕ್ಲೀನ್ ಮಾಡಿ ಮತ್ತೆ ಒಂದು ವಾರ ಬಿಟ್ಟು ಬಂದು ನೋಡುವಂಥದ್ದು ಕಾಣ್ಬೋದು.
ಒಂದಷ್ಟು ಧೂಳು ಕಾಣ್ಬೋದು, ಬಿಟ್ಟರೆ ಬೇರೆ ಏನೂ ಕಾಣಲ್ಲ.
ಹ್ಮ್
ದೇಹದ ಒಳಗೂ ಕೂಡ ಇದೇ ರೀತಿಯ ಪ್ರಕೃತಿ ಇರ್ತದೆ.
ಹ್ಮ್ ಹ್ಮ್
ಯಾವಾಗ ದೇಹದಲ್ಲಿ ಬೇಡವಾದಂತಹ ಕಲ್ಮಶಗಳಿರುತ್ತೋ ಆಗ ನನ್ನ ಬ್ಯಾಕ್ಟೀರಿಯಾ ಆಗಿರಲಿ, ವೈರಸ್ ಆಗಿರಲಿ, ಪ್ರೋಟೋಸೋವಾ ಆಗಿರಲಿ, ಫಂಗಲ್ ಇನ್ಫೆಕ್ಷನ್ಗಳಾಗಿರಲಿ, ಇವು ಬೆಳೀಲಿಕ್ಕೆ ಆಸ್ಪದ ಇರ್ತದೆ.
ಹ್ಮ್ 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 ಹ್ಮ್
ಎಲ್ಲಿ ಯಾವ ರೀತಿಯಲ್ಲಿ ನನಗೆ ಅಲ್ಲಿ ಕ್ರಿಮಿಗಳು ಬೆಳವಣಿಗೆ ಹೊರಗಡೆ ಕಾಣಿಸ್ತೋ ಅದೇ ರೀತಿಯಲ್ಲಿ ಒಳಗಡೆ ಕೂಡ ಇರ್ತದೆ.
ಹ್ಮ್ ಹ್ಮ್
ಅದನ್ನು ಯಾವಾಗ ನಾನು ಇಲ್ಲದ ಹಾಗೆ ಕ್ಲೀನಾಗಿ ಮೂಲಭೂತವಾಗಿ ಆ ಟಾಕ್ಸಿನ್ಸ್ಗಳನ್ನು ನಾನು ದೇಹದಿಂದ ಹೊರಗಡೆಗೆ ಕಳಿಸ್ಬಿಡ್ತೀನೋ ಈ ರೀತಿಯ ಯಾವುದೇ ಕ್ರಿಮಿಗಳು ನನ್ನಲ್ಲಿ ಬೆಳೀಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅದನ್ನು ಇವತ್ತಿನ ಟರ್ಮಿನಾಲಜಿಯಲ್ಲಿ ನಾವು ಇಮ್ಯುನಿಟಿ ಅಂತ ಕರೀತಾ ಇದ್ದೇವೆ, ರೋಗ ನಿರೋಧಕ ಶಕ್ತಿ ಅಂತ ಕರೀತಾ ಇದ್ದೇವೆ.
ಹ್ಮ್
ಈ ರೋಗ ನಿರೋಧಕ ಶಕ್ತಿಯನ್ನು ನಾವು ಬಹಳ ಚೆನ್ನಾಗಿ ನೋಡಿಕೊಂಡಿದ್ದೆ ಆದರೆ ಬಹಳಷ್ಟು ರೀತಿಯ ಕಾಯಿಲೆಗಳು ಬರದಂತೆ ತಡಿಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಪ್ರಮೋಷನ್ ಆಫ್ ಹೆಲ್ತ್ ಅಂತ ಬಂದಾಗ ಆಲ್ರೆಡಿ ನನ್ನ ಲೈಫ್ ಸ್ಟೈಲನ್ನು ನಾನು ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀನಿ ಸರ್, ಈಗ ನನಗೆ ನಾನು ನಾರ್ಮಲ್ಗೆ ಬರಲಿಕ್ಕೆ ಪ್ರಯತ್ನ ಮಾಡ್ತಿದ್ದೀನಿ ಅಂದಾಗ ಆಗ ಪ್ರಕೃತಿ ಚಿಕಿತ್ಸೆಯ ಟ್ರೀಟ್ಮೆಂಟ್ಗಳ ಅವಶ್ಯಕತೆ ಬೀಳ್ತದೆ. ಅಂತ ಹೇಳಿದರೆ ಮಣ್ಣು, ಗಾಳಿ, ನೀರು ಮತ್ತು ಆಕಾಶ ತತ್ವ ಅಂದರೆ ಉಪವಾಸ ಚಿಕಿತ್ಸೆ ಹಾಗೂ ಅದೇ ರೀತಿಯಲ್ಲಿ ಎಲ್ಲ ಈ ಪಂಚಭೌತಿಕಗಳನ್ನು ಸೇರಿಸ್ಕೊಂಡು ಕೆಲವು ಚಿಕಿತ್ಸೆಗಳನ್ನು ಅಂದರೆ ಮನೆಯಲ್ಲೇ ಮಾಡ್ತಕ್ಕಂತಹ ಮನೆಮದ್ದಿನಂತಹ ಚಿಕಿತ್ಸೆಗಳನ್ನು ಅವರಿಗೆ ಅಲ್ಲಿಗೆ ಹೇಳಿ ಕಳಿಸ್ಬಿಡ್ತೇವೆ. ಅವರು ಅದನ್ನೇ ಮನೆಯಲ್ಲೇ ಮಾಡ್ಕೊಳ್ತಾ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಬಹುದು. ಯಾವಾಗ ಕಾಯಿಲೆ ಭಾಳ ಚೆನ್ನಾಗಿ ಬಂದ್ಬಿಟ್ಟಿದೆ, ಪೂರ್ತಿಯಾಗಿ ಬೆಳೆದಿದೆ, ಬ್ಲಡ್ ರಿಪೋರ್ಟಲ್ಲೂ ನನಗೆ ಕಾಯಿಲೆ ಕಾಣಿಸ್ತಾ ಇದೆ ಅಂತ ಆದಾಗ ನೀವು ಸ ತಕ್ಕ ವೈದ್ಯರ ಬಳಿಯಲ್ಲಿ ಅವರದೇ ಆಸ್ಪತ್ರೆಗಳಲ್ಲಿ ನೀವಿದ್ದು ಒಂದು ಹತ್ತು ದಿನದ ಇಪ್ಪತ್ತೊಂದು ದಿನದ ಕೋರ್ಸ್ನ ಚಿಕಿತ್ಸೆಗಳನ್ನು ತೆಗೆದುಕೊಂಡು ರೋಗದಿಂದ ಸಂಪೂರ್ಣವಾಗಿ ನೀವು ಹೊರಗೆ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಡಾಕ್ಟರ್, ನೀವು ಲೈಫ್ ಸ್ಟೈಲ್ ಅಂತ ಒಂದು ಪದ ಮೆನ್ಷನ್ ಮಾಡಿದ್ರೆ, ಇತ್ತೀಚಿನ ದಿನಗಳಲ್ಲಿ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್, ಜೀವನ ಶೈಲಿಯ ತೊಂದರೆಗಳು, ಆರೋಗ್ಯದ ಸಮಸ್ಯೆಗಳು ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ. ಅದರಲ್ಲಿ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್, ಬ್ಲಡ್ ಪ್ರೆಷರ್ ಇರ್ಬೋದು, ಹಲವಾರು ಥರ ಚರ್ಮದ ರೋಗದ ಸಮಸ್ಯೆಗಳಿರ್ಬೋದು, ಕಿಡ್ನಿ ಸ್ಟೋನ್ಸ್ ಇರ್ಬೋದು. ಸೊ ಈ ಅಂಶಗಳಲ್ಲಿ ಆಯುರ್ವೇದ ಅಂದರೆ ಈ ನ್ಯಾಚುರೋಪತಿ ಮತ್ತು ಯೋಗಿಕ್ ಸೈನ್ಸಲ್ಲಿ ಡಯಾಬಿಟಿಸ್ ಮತ್ತು ಬ್ಲಡ್ ಪ್ರೆಷರ್ಗೆ ಯಾವ ಥರ ಚಿಕಿತ್ಸೆ ಕೊಡಲಾಗುತ್ತೆ ಡಾಕ್ಟರ್?
ಈಗ ಡಯಾಬಿಟಿಸ್ ಅಂತ ಹೇಳಿದ್ರಿ ನೀವು, ಅಥವಾ ಹೈಪರ್ ಟೆನ್ಷನ್ ಅಂತ ಹೇಳಿದ್ರಿ. ಡಯಾಬಿಟಿಸಲ್ಲಿ ನಾವು ಎರಡು ಥರದ ಡಯಾಬಿಟಿಸನ್ನು ನೋಡ್ತೇವೆ. ಒಂದು ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಮೆಲೈಟಸ್ ಅಂತ ಹೇಳಿ, ಟೈಪ್ ಒನ್ ಡಯಾಬಿಟಿಸ್ ಅಂತ. ಎರಡನೇದು type two diabetes, non insulin dependent diabetes mellitus, ಅಂದರೆ ಇನ್ಸುಲಿನ್ಗೆ ಸಂಬಂಧವೇ ಇಲ್ಲದ ಇರುವಂತಹ ಡಯಾಬಿಟಿಸನ್ನು ನಾವು ನೋಡ್ತಾ ಇದ್ದೇವೆ. ಟೈಪ್ ಒನ್ನಲ್ಲಿ ನಾವು ಕೊಡ್ತಕ್ಕಂತಹ ಚಿಕಿತ್ಸೆ ಏನು ಅಂತ ಹೇಳಿದರೆ ಇನ್ಸುಲಿನ್ ಕೊಡ್ತಾ ಇದ್ದೇವೆ. ನಾನು ಅದನ್ನು ನೆಕ್ಸ್ಟ್ ಪಾರ್ಟಲ್ಲಿ ಮಾತಾಡ್ತೇನೆ. ಸೆಕೆಂಡ್ ಪಾರ್ಟಲ್ಲಿ ನಾನ್ ಇನ್ಸುಲಿನ್ ಡಿಪೆಂಡೆಂಟ್ ಡಯಾಬಿಟಿಸ್ ಅಂದರೆ ಇನ್ಸುಲಿನ್ನ ಪ್ರಮಾಣ, ಉತ್ಪತ್ತಿ ಆಗ್ತಕ್ಕಂತಹ ಪ್ರಮಾಣ ದೇಹದಲ್ಲಿ ಬಹಳ ಚೆನ್ನಾಗಿದೆ, ಆದರೆ ನಿಮ್ಮ ಜೀವಕೋಶಗಳು ನಿಮ್ಮ ಅಧಿಕವಾದ ಗ್ಲೂಕೋಸನ್ನು ಒಳಗಡೆ ತಗೊಳ್ತಾ ಇಲ್ಲ. ಇದಕ್ಕೆ ಏನು ಚಿಕಿತ್ಸೆಯನ್ನು ನೀಡಬೇಕು? ಯಾವುದರಿಂದ ಡಯಾಬಿಟಿಸ್ ಬಂದಿದೆ ನನಗೆ, ನಾನೀಗ ಟ್ಯಾಬ್ಲೆಟನ್ನು ಶುರು ಮಾಡ್ತೇನೆ ಅಥವಾ ಔಷಧಿಗಳನ್ನು ಶುರು ಮಾಡ್ತೇನೆ, ಏನೋ ಶುರು ಮಾಡ್ತೇನೆ, ಆದರೆ ಮೂಲವಾಗಿ ಎದರಿಂದ ಬಂತು? ನನ್ನ ಲೈಫ್ ಸ್ಟೈಲ್ನ ತೊಂದರೆಯಿಂದಾಗಿ ನನಗಿದು ಬಂದಿದೆ. ಆ ಲೈಫ್ ಸ್ಟೈಲನ್ನು ಸರಿ ಮಾಡಿಕೊಳ್ಳದೆ ನಾನು ಎಷ್ಟನ್ನೇ ತಗೊಂಡರೂ ಕೂಡ ಮತ್ತು ನನಗೆ ಅದು ಕಾಯಿಲೆ ಬೆಳೀತಾನೆ ಇರುತ್ತೆ, ಅಥವಾ ಜೀವನ ಪೂರ್ತಿ ನಾನು ಗುಳಿಗೆಯ ಜೊತೆ ಜೊತೆಯಲ್ಲಿಯೇ ಇರಬೇಕಾದಂತಹ ಪರಿಸ್ಥಿತಿಗೆ ನಾನು ಬರಬೇಕಾಗತ್ತೆ. ಗುಳಿಗೆಗಳನ್ನು ಬಿಟ್ಬಿಡ್ರಿ, ತಗೋಬೇಡ್ರಿ ಅಂತ ನಾನು ಹೇಳೋದಿಲ್ಲ. ಏನು ಮೂಲವಾದ ಸಿದ್ಧಾಂತ ಇದೆ, ಯಾವುದರಿಂದ ನನಗೆ ಕಾಯಿಲೆ ಬಂದಿದೆ, ಅದನ್ನು ಸರಿ ಮಾಡಿಕೊಳ್ಳುವುದರ ಜೊತೆ ಜೊತೆಯಲ್ಲಿಯೇ ನಾನು ಅದನ್ನು ಸರಿ ಸರಿ ಮಾಡ್ಕೊಳ್ಬೇಕಾಗುತ್ತೆ. ಹೇಗೆ ಸರಿ ಮಾಡ್ಕೊಳ್ಬೇಕು? ನನ್ನ ಲೈಫ್ ಸ್ಟೈಲಲ್ಲಿ ಏನು ಬದಲಾವಣೆಯನ್ನು ಮಾಡ್ಕೊಳ್ಬೇಕು? ಸಾಮಾನ್ಯವಾಗಿ ಈಗ ಡಯಾಬಿಟಿಸ್ ಬಂದಿದೆ, ಡಯಾಬಿಟಿಸ್ಗೆ ಕಾರಣ ಏನು ಅಂತೇಳಿದ್ರೆ ನಮ್ಮ ಲೈಫ್ ಸ್ಟೈಲ್ ಅಂತೇಳಿ ಬಹಳ ಜನ ಹೇಳ್ತಾರೆ. ಅಕ್ಕಿ ತಿನ್ಬೇಡ್ರಿ, ಸಕ್ಕರೆ ತಿನ್ಬೇಡ್ರಿ, ಅದು ತಿನ್ಬೇಡ್ರಿ, ಇದು ತಿನ್, ಅದಿಷ್ಟೇ ಲೈಫ್ ಸ್ಟೈಲ್ ಆಗೋದಿಲ್ಲ.
ತಗೊಳ್ಬೇಡಿ,
ಇದನ್ನು ತಗೋಬೇಡಿ, ಅದು ತಗೊಳ್ಳದೇ ಇರತಕ್ಕಂಥದ್ದೆಲ್ಲದೂ ಕೂಡ ಲೈಫ್ ಸ್ಟೈಲ್ ಆಗೋದಿಲ್ಲ. ಜೀವನ ಪದ್ಧತಿಯಲ್ಲಿ ಬದಲಾವಣೆಯನ್ನು ನಾನು ಹೇಗೆ ತರಬೇಕು? ಮನುಷ್ಯ ದಿನಚರಿ, ದಿನಚರಿ ಅಂತ ಹೇಳಿದರೆ ಒಂದು ದಿನ ಅಂದರೆ ಸೂರ್ಯ ಹುಟ್ಟಿದಾಗಿನಿಂದ ಸೂರ್ಯ ಮುಳುಗುವವರೆಗೂ ಏನು ದಿನದಲ್ಲಿ ನಾನು ಕೆಲಸಗಳನ್ನು ಮಾಡ್ತೇನೆ, ಇದರ ಮೇಲೆ ನನ್ನ ಜೀವನ ಶೈಲಿ ಡಿಪೆಂಡ್ ಆಗಿರುತ್ತೆ. ನಾನು ಅನ್ನ ತಿನ್ನೋದು ಬಿಟ್ಬಿಟ್ಟೆ, ಸಕ್ಕರೆ ಬಿಟ್ಬಿಟ್ಟೆ, ಟೀ ಬಿಟ್ಬಿಟ್ಟೆ, ಅಲ್ಲಿಗೆ ನನ್ನ ಜೀವನ ಶೈಲಿಯನ್ನು ನಾನೇನೋ ಸರಿ ಮಾಡ್ಕೊಂಡ್ಬಿಟ್ರೆ ಅಂದರೆ ಅದು ತಪ್ಪದು. ಏನು ಮಾಡಬೇಕು? ಬೆಳಗ್ಗೆ ಎದ್ದ ತಕ್ಷಣ ದೇಹವನ್ನು ಶುಭ್ರಗೊಳಿಸ್ಕೊಳ್ಳಿಕ್ಕೆ ನೀರನ್ನು ತಗೊಳ್ತಕ್ಕಂಥದ್ದು. ಸಿಂಪಲ್ ಆಗಿ ನೀರನ್ನು ತಗೊಳ್ಳೋದ್ರಿಂದ ಏನಾಗುತ್ತೆ, ನನ್ನ ದೇಹದ ನಾಲ್ಕು ವಿಸರ್ಜನಾಂಗಗಳು, ಬಹಳ ಮುಖ್ಯವಾಗಿ ಚರ್ಮ, ಶ್ವಾಸಕೋಶಗಳು ಮತ್ತು ನಮ್ಮ ಕಿಡ್ನಿಗಳು ಮತ್ತು ಮಲದ ರೂಪದಲ್ಲಿ ಅಂದರೆ ಕರುಳು, ಈ ನಾಲ್ಕು ವಿಸರ್ಜನಾಂಗಗಳನ್ನು ಬೆಳಗ್ಗೆನೆ ಆಕ್ಟಿವೇಟ್ ಮಾಡಲಿಕ್ಕೆ ಇದು ಬಹಳಷ್ಟು ಸಹಕಾರವನ್ನು ನೀಡುತ್ತೆ. ಜಸ್ಟ್ ನಾವು ತಗೊಳ್ತಕ್ಕಂತಹ ನೀರಿನಿಂದ ದೇಹ ಸಂಪೂರ್ಣವಾಗಿ ಶುಭ್ರ ಆಗುತ್ತೆ. ಆಮೇಲೆ ಒಂದು ಗಂಟೆಯ ಯೋಗದ ಅಭ್ಯಾಸ ಅಥವಾ ವಾಕಿಂಗ್ನ ಅಭ್ಯಾಸ, ದೇಹಕ್ಕೆ ದಣಿವನ್ನು ನೀಡ್ತಕ್ಕಂತಹ ಯಾವುದೇ ಒಂದನ್ನು ನಾನು ಪ್ರಿಫರ್ ಮಾಡುವಾಗ ಏನು ಮಾಡ್ತೇನೆ, ಜನರಲ್ ಆಗಿ ಯೋಗ ಅಂತ ಹೇಳ್ತಿದ್ದೀನಿ, ಅಥವಾ ಪರ್ಟಿಕ್ಯುಲರ್ಲಿ ಇಷ್ಟೇ ಡಯಾಬಿಟಿಸ್ ನನಗಿದೆ, ಇದು ನನ್ನ ರೀಡಿಂಗ್ ಅಂದರೆ ನಾನು ಇಂತಿಂಥದೇ ಆಸನಗಳನ್ನು ಮಾಡ್ರಿ ಅಂತ ಹೇಳ್ತೇನೆ. ಈಗ ಸಾಮಾನ್ಯವಾಗಿ ನೀವೆಲ್ಲ ಕೇಳುವಾಗ ಒಂದು ಗಂಟೆಯ ಯೋಗಾಭ್ಯಾಸವನ್ನು ಮಾಡೋದು, ದೇಹಕ್ಕೆ ಶ್ರಮ ಉಂಟಾಗುತ್ತೆ, ನಿಮ್ಮ ಜೀವಕೋಶಗಳಿಗೆ ಗ್ಲೂಕೋಸ್ನ ಅಗತ್ಯತೆ ಬೀಳ್ತದೆ, ಅದು ಆಟೋಮೆಟಿಕಲಿ ಗ್ಲೂಕೋಸನ್ನು ತಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೆಕ್ಸ್ಟ್ ನಿಮ್ಮ ಬ್ರೇಕ್ಫಾಸ್ಟ್, ರಾತ್ರಿ ಇಡೀ ಮಾಡಿದ ಉಪವಾಸವನ್ನು ಬ್ರೇಕ್ ಮಾಡ್ತಕ್ಕಂತಹ ಪ್ರಕ್ರಿಯೆ ಅಥವಾ ಉಪಹಾರ. ಉಪ ಅಂತ ಹೇಳಿದರೆ ಸ್ವಲ್ಪ ಸ್ವಲ್ಪ ಅಂದ ತಕ್ಷಣ ಭಾಳ ಕಮ್ಮಿ ತಿಂದ್ಬಿಟ್ರು ನಿಶಕ್ತಿಗೆ ಆಗುವಂಥದ್ದಲ್ಲ, ನಿಮಗೆ ಆರೋಗ್ಯವಂತವಾಗಿ ಇರಲಿಕ್ಕೆ, ನಿಮ್ಮ ಮಧ್ಯಾಹ್ನದವರೆಗೂ ಊಟವನ್ನು ಮ್ಯಾನೇಜ್ ಮಾಡಲಿಕ್ಕೆ ಎಷ್ಟು ಅಗತ್ಯತೆ ಇದೆಯೋ ಅಷ್ಟು. ಸಾಮಾನ್ಯವಾಗಿ ನಾವೇನು ಮಾಡ್ತೇವೆ ಅಂದರೆ ಒಂದು ಹಾಗಲಕಾಯಿ ಜ್ಯೂಸ್ ಆಗಲಿ, ನವಿಲ್ಕೋಸ್ ಜ್ಯೂಸ್ ಆಗಲಿ, ಅಥವಾ ಮೆಂತೆಯ ಜ್ಯೂಸ್ ಆಗಲಿ, ಇವು ಯಾಕೆ ಅಂತ ಹೇಳಿದರೆ ನನ್ನ ಗ್ಲೂಕೋಸನ್ನು ಬೇಗ ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಮಾಡೋದ್ರಿಂದ ಇವುಗಳು ಒಂದು ಜ್ಯೂಸನ್ನು ತಗೊಳ್ತಕ್ಕಂಥದ್ದು. ಮತ್ತು ನಿಮಗೆ ಒಂಬತ್ತು ಗಂಟೆಗೆ ರಾಗಿ ಗಂಜಿ ಅಥವಾ ಸಿರಿಧಾನ್ಯದ ಯಾವುದೇ ಒಂದು ಗಂಜಿಯನ್ನು ತಗೊಳ್ತಕ್ಕಂಥದ್ದು. ಹನ್ನೊಂದು ಗಂಟೆಗೆ ಊಟ ಮಾಡಲಿಕ್ಕಾದರೆ ಸಾಧ್ಯ, ಭಾಳ ಒಳ್ಳೆಯದು. ಆಗಲಿಲ್ಲ ಅಂದರೆ ಹನ್ನೊಂದು ಗಂಟೆಗೆ ಸ್ವಲ್ಪ ಮೊಳಕೆ ಕಾಳು, ಒಂದು ಗಂಟೆಗೆ ಊಟ, ಅಥವಾ ಹನ್ನೊಂದು ಗಂಟೆಗೆ ಊಟವನ್ನು ಮಾಡಿದರೆ ಒಂದು ಗಂಟೆಗೆ ನೀವು ಕಾಳನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡೋದು. ನಾಲ್ಕು ಗಂಟೆಯ ಸುಮಾರಿಗೆ ಸ್ವಲ್ಪ ಬಾರ್ಲಿ ನೀರಾಗಲಿ, ಈ ಥರದ್ದು ಯಾವುದಾದ್ರೂ ಹಣ್ಣಿಂದು ಅಥವಾ ಜ್ಯೂಸ್ಗಳನ್ನು ತಗೊಳ್ಳೋದು. ಏಳು ಗಂಟೆಯ ಒಳಗೆ ನಿಮ್ಮ ಊಟವನ್ನು ಮುಗಿಸೋದು. ನಿಮ್ಮ ಎಲ್ಲ ಲೈಫ್ ಸ್ಟೈಲ್ ಡಿಸಾರ್ಡರ್ಗಳಿಗೆ, ನಿಮ್ಮ ಡಯಾಬಿಟಿಸಿಂದ ಹಿಡಿದು ಹೈಪರ್ ಟೆನ್ಷನ್ ಇರ್ಬೋದು, ಅಥವಾ ನಿಮ್ಮ ಕಿಡ್ನಿಯ ಸಮಸ್ಯೆಗಳಿರ್ಬೋದು, ಚರ್ಮದ ಸಮಸ್ಯೆಗಳಿರ್ಬೋದು, ಬೊಜ್ಜುತನ ಇರ್ಬೋದು, ಯಾವುದನ್ನೇ ನೀವು ಲೈಫ್ ಸ್ಟೈಲ್ ಡಿಸೀಸ್ ಅಂತ ಕರೀತಾ ಇದ್ದೀರಿ, ಇದೊಂದು ಸೂತ್ರವನ್ನು ನೆನ್ಪಿಟ್ಕೊಳ್ರಿ. ದಿನ ಮುಗಿತಕ್ಕಂಥದ್ದು ಸೂರ್ಯೋದಯಕ್ಕೂ ಮುಂಚೆ. ಸೂರ್ಯೋದಯದ ಒಳಗಾಗಿ ನೀವು ಆಹಾರವನ್ನು ತಗೊಂಡ್ರೆ ಅಲ್ಲಿಂದ ಒಂದು ಮೂರು ನಾಲ್ಕು ಗಂಟೆಗಳ ನಂತರ ನೀವು ಮಲಗಲಿಕ್ಕೆ ಹೋಗ್ತೀರಿ. ತಗೊಂಡಂಥ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗುತ್ತೆ. ಎಕ್ಸೆಸ್ ಕೊಲೆಸ್ಟ್ರಾಲ್ ಆಗಲಿ, ಎಕ್ಸೆಸ್ ಕಾರ್ಬೋಹೈಡ್ರೇಟ್ ಆಗಲಿ ಬಾಡಿಯಲ್ಲಿ ಡೆಪಾಸಿಟ್ ಆಗೋದಿಲ್ಲ. ಯಾವಾಗ ಎಕ್ಸೆಸ್ ಗ್ಲೂಕೋಸ್ ಬಾಡಿಯಲ್ಲಿ ಡೆಪಾಸಿಟ್ ಆಗೋದಿಲ್ಲ, ನಿಮಗೆ ಡಯಾಬಿಟಿಸ್ ಬರ್ತಕ್ಕಂಥದ್ದು ಬಹಳ ಬಹಳ ಕಡಿಮೆ ಆಗುತ್ತೆ. ಹೆಚ್ಚಿನದಾಗಿ ಫ್ಯಾಟ್ ಯಾವಾಗ ಡೆಪಾಸಿಟ್ ಆಗೋದಿಲ್ಲ, ಒಬೆಸಿಟಿ ಹಾಗೂ ಕೊಲೆಸ್ಟ್ರಾಲ್ನಿಂದ ಉಂಟಾಗ್ತಕ್ಕಂತಹ ಹಾರ್ಟ್ನ ಸಮಸ್ಯೆಗಳು ಬರುವುದಿಲ್ಲ. ಇವೆಲ್ಲದಕ್ಕೂ ಸಿಂಗಲ್ ಸೂತ್ರ, ದಿನಚರಿಯಂತೆ ಬದುಕಬೇಕು ನಾನು, ಅದು ನನ್ನ ಜೀವನ ಶೈಲಿ ಆಗಬೇಕು. ದಿನಚರಿ ಆಗಲಿಕ್ಕೆ ನಾನೇನು ಮಾಡಬೇಕು? ರಾತ್ರಿಯ ಊಟವನ್ನು ಸಂಜೆಯ ಊಟವನ್ನಾಗಿಸೋದು. ಕೆಲವು ಜನಕ್ಕೆ ಹತ್ತು ಗಂಟೆಗೆ ಊಟ ಮಾಡಿ ರೂಢಿ ಆಗಿಬಿಟ್ಟಿರ್ತದೆ. ಭಾಳ ಜನ ಹೇಳ್ತಾರೆ, ಸರ್ ನಮ್ಮಲ್ಲಿ ಒಂದು ಹಳೆಯದೊಂದು ಪೇಷಂಟ್ ಬರ್ತಾಯಿದ್ರು, ಅವ್ರು ಹೇಳ್ತಿದ್ರು, ಸರ್ ನಾನು ಟೈಮ್ ಬಿಟ್ಟು ಊಟನೇ ಮಾಡೋದಿಲ್ಲ ಸರ್ ಅಂತ. ನಾನು ಅಂದ್ಕೊಂಡೆ it's nice ಅಂತೇಳಿ, ಎಷ್ಟೊತ್ತಿಗೆ ಊಟ ಮಾಡ್ತೀರಿ ಅಂತ. ಆಗ ಒಂದು ಒಂದು ನಾಲ್ಕೈದು ವರ್ಷದ ಹಿಂದೆ ನೀವು ಒಂದು ಅದು ಸೀರಿಯಲ್ ಹೆಸರಿದೆ ಅದು ಹೇಳಿ, ಅದು ಮುಗಿದ ತಕ್ಷಣ ನಾನು ತಿಂತೇನೆ. ಎಷ್ಟೊತ್ತಿಗೆ ಬರ್ತದೆ ಅದು? ಕರೆಕ್ಟ್ ಹತ್ತುವರೆ ಸ್ಟಾರ್ಟ್ ಆಗುತ್ತೆ ಸರ್, ಹನ್ನೊಂದು ಗಂಟೆ ಮುಗಿದು ಬಿಡುತ್ತೆ, ನಾನು ಊಟ ಮಾಡ್ತೇನೆ ಅಂತೇಳಿ. ಹನ್ನೊಂದು ಗಂಟೆಗೆ ಹನ್ನೆರಡು ಗಂಟೆಗೆ ಊಟ ಮಾಡುವಂಥ ಪ್ರಕ್ರಿಯೆ ನಮ್ಮದಲ್ಲ. ನಾವು ನಿಶಾಚರಿಗಳಲ್ಲ. ಮನುಷ್ಯ ಯಾವತ್ತಿದ್ರೂ ದಿನಚರಿಯೇ. ಏಳು ಗಂಟೆಯ ಒಳಗೆ ಮಾಡ್ತಕ್ಕಂತಹ ಊಟ ಆರೋಗ್ಯವಂತವಾಗಿರುತ್ತೆ. ನಮ್ಮ ಮೆಟಬಾಲಿಕ್ ರೇಟ್ ಬಹಳ ಚೆನ್ನಾಗಿರೋದ್ರಿಂದ ಆಹಾರ ಸಂಪೂರ್ಣವಾಗಿ ಜೀರ್ಣ ಆಗುತ್ತೆ. ಸಂಜೆಯಲ್ಲಿ ತಗೊಳ್ತಕ್ಕಂಥ ಆಹಾರದಲ್ಲಿ ಹೆಚ್ಚಿನದಾಗಿ ತರಕಾರಿಗಳನ್ನು ಬಳಸೋದ್ರ ಮುಖಾಂತರ ದೇಹಕ್ಕೆ ಹೆಚ್ಚಿನದಾದಂಥ ವಿಟಮಿನ್ಸ್, ಮಿನರಲ್ಸನ್ನು ಸೇರಿಸೋದ್ರ ಜೊತೆಗೆ ನಾರಿನ ಪದಾರ್ಥ ದೇಹಕ್ಕೆ ಸೇರುತ್ತೆ. ಈ ನಾರು ಬೆಳಗ್ಗೆ ನಾನು ಹೇಳ್ದಂಗೆ ನಮ್ಮ ವಿಸರ್ಜನಾಂಗಗಳನ್ನು ಸಂಪೂರ್ಣವಾಗಿ ಶುಭ್ರಗೊಳಿಸಲಿಕ್ಕೆ ಸಹಾಯವನ್ನು ಮಾಡ್ತದೆ. ಡಯಾಬಿಟಿಸ್ನ ಮೂಲ ಮಂತ್ರ ಆರೂವರೆ ಏಳು ಗಂಟೆಗೆ ಊಟ ಮಾಡ್ತಕ್ಕಂಥದ್ದು. ಹೆಚ್ಚಿನ ಹಸುವಾದರೆ ಏಳು ಗಂಟೆಯ ನಂತರ ರಾ ಫುಡ್, ತರಕಾರಿಗಳನ್ನಾಗಲಿ ತರಕಾರಿಯ ರಸಗಳನ್ನಾಗಲಿ ನೀವೆಷ್ಟು ಬೇಕಾದರೂ ಸೇವನೆಯನ್ನು ಮಾಡಿರಿ. ಆಹಾರ ಅನ್ನೋದನ್ನು ಆರೂವರೆ ಏಳು ಗಂಟೆ ಒಳಗೆ ಮುಗಿಸೋದನ್ನು ಪಾಲನೆ ಮಾಡಿಕೊಳ್ಳ್ರಿ.
ಡಾಕ್ಟ್ರೇ, ಈ ಡಯಾಬಿಟಿಸ್ ಮತ್ತು ಹೈಪರ್ ಟೆನ್ಷನ್ ಜೊತೆ ಇತ್ತೀಚಿನ ದಿನಗಳಲ್ಲಿ ಎಸ್ಪೆಷಲಿ ನಮ್ಮ ಕಾಸ್ಮೋಪಾಲಿಟನ್ ಲೈಫ್ ಮತ್ತು ಅರ್ಬನ್ ಸೆಕ್ಟರಲ್ಲಿ ಹಾರ್ಮೋನ್ ಸಮಸ್ಯೆಗಳು ಅತಿ ಹೆಚ್ಚಾಗಿ ಕಾಣಿಸ್ತಾ ಇದೆ ಡಾಕ್ಟರ್. ಎಸ್ಪೆಷಲಿ ಹೆಣ್ಣುಮಕ್ಕಳಲ್ಲಿ ಎಲ್ಲ ಥರ ಗೈನಕಾಲಜಿಕಲ್ ಸಮಸ್ಯೆ ನೋಡೋದಾದರೆ ಗರ್ಭಕೋಶದ ಸಮಸ್ಯೆ ಇರ್ಬೋದು, ಅಂಡಾಶಯದ ಸಮಸ್ಯೆ ಇರ್ಬೋದು, ಥೈರಾಯ್ಡ್ ಗ್ರಂಥಿಯ ಸಮಸ್ಯೆಗಳಿರ್ಬೋದು, ಈ ಮುಟ್ಟಿನ ಸಮಸ್ಯೆಗಳು, ಈ ಇದೆಲ್ಲ ಅತಿ ಹೆಚ್ಚಾಗಿ ಹೆಣ್ಮಕ್ಳಲ್ಲಿ ಕಾಣಿಸ್ಕೊಳ್ತಾ ಇದೆ ಡಾಕ್ಟ್ರೆ. ಈ ಹಾರ್ಮೋನ್ ಇಂಬ್ಯಾಲೆನ್ಸಸ್ ಸಮಸ್ಯೆಗಳಿಗೆ ಪ್ರಕೃತಿ ಚಿಕಿತ್ಸೆಯಲ್ಲಿ ಯಾವ ಥರ ಟ್ರೀಟ್ಮೆಂಟ್ ಕೊಡಲಾಗುತ್ತೆ?
ನಾರ್ಮಲ್ ಆಗಿ ಈಗ ನಾವು ಲೈಫ್ ಸ್ಟೈಲ್ ಡಿಸಾರ್ಡರ್ಗಳಲ್ಲಿ ಆಹಾರದಿಂದ ಹೇಗೆ ಸರಿ ಮಾಡ್ಕೊಳ್ಬೋದು ಅಂತ ಹೇಳಿದ್ವಿ. ಏನು ಈ ಹಾರ್ಮೋನ್ ಸಮಸ್ಯೆಗಳು ಉತ್ಪತ್ತಿ ಆಗ್ತಾ ಇದ್ದಾವೆ, ಇವೆಲ್ಲದಕ್ಕೂ ಮೂಲ ಕಾರಣ ಏನು ಅಂತ ಹೇಳಿದರೆ ನನ್ನ ಮಾನಸಿಕವಾದ ಒತ್ತಡ. ನೀವು ಹೇಳುವಾಗ ಹೇಳ್ತಿದ್ರಿ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಅಂತೇಳಿ. ಯೋಗ ಅನ್ನೋದು ನನ್ನ ಮನಸ್ಸಿಗೆ ಕೊಡುವಂತಹ ಚಿಕಿತ್ಸೆ ಆದರೆ ಪ್ರಕೃತಿ ಚಿಕಿತ್ಸೆಯು ದೇಹಕ್ಕೆ ನೀಡ್ತಕ್ಕಂತಹ ಚಿಕಿತ್ಸೆ ಆಗಿರುತ್ತೆ. ಮೊದಲ ಸಿಸ್ಟಮ್ ಅಂತ ಯಾವುದಾದ್ರೂ ಮನುಷ್ಯನಿಗೆ ಹುಟ್ಕೊಳ್ತು ಅಂದರೆ, ಮನುಷ್ಯ ಹುಟ್ಟಿದಾಗಿನಿಂದ ಏನು ಪ್ರಕೃತಿಯ ಜೊತೆ ಜೊತೆಗೇ ಬೆಳ್ಕೊಳ್ತಾ ಬಂದ, ಅದು ಪ್ರಕೃತಿ ಚಿಕಿತ್ಸೆ. ಅಲ್ಲಿಂದ ಏನು ಮಾಡಿದವ, ಕೆಲವು ಒಂದೇ ಹತ್ತಿರ ನಿಂತು ಬೆಳೆದು ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ. ಆಗ ಅವನಿಗೇನಾಯಿತು ಅಂತ ಹೇಳಿದರೆ, ನಾನು ಅಲ್ಲೇ ನೆಲೆ ನಿಂತಿರೋದ್ರಿಂದ ಕೆಲವು ಔಷಧಗಳನ್ನು ಸಂಗ್ರಹ ಮಾಡಿಕೊಳ್ಬೇಕು ಅನ್ನೋದು ಬಂತು. ಆಗ ಅವ ಏನು ಮಾಡಿದ, ಈ ಪ್ರಕೃತಿ ಚಿಕಿತ್ಸೆಯನ್ನು ತನ್ನ ಜೀವನವಾಗಿಸ್ಕೊಂಡು, ನಾವು ಹೇಗೀಗ ಉಪಹಾರ, ಲಂಚು, ಡಿನ್ನರು, ಸ್ನ್ಯಾಕ್ಸ್ ಹೀಗೆ ಹೇಗೆ ನಾವು ಟೈಮನ್ನು ಒಂದು ಶೆಡ್ಯೂಲ್ ಮಾಡ್ಕೊಂಡಿದ್ದೀವಿ, ಅದೇ ರೀತಿಯ ಶೆಡ್ಯೂಲ್ನ ಜೊತೆ ಜೊತೆಯಲ್ಲಿಯೇ ಅವನೇನು ಮಾಡಿದ, ಕೆಲವು ಹಸ್ ಸೊಪ್ಪುಗಳನ್ನು ಇವುಗಳನ್ನು ತಿಂದು ಅವುಗಳಿಂದ ಆದ ಪರಿಣಾಮಗಳನ್ನು ಬರ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ. ಆಯುರ್ವೇದದ ಉಗಮ ಆಯಿತು. ಹಾಗೆ ಒಂದೊಂದೇ ಸಿಸ್ಟಮ್ ಉಗಮ ಆಗ್ತಾ ಬಂತು. ಯಾವಾಗಿಗೂ ಕೂಡ ಆಹಾರ ನಮಗೆ ಔಷಧಿಯೇ. ಆಹಾರವನ್ನು ಔಷಧಿಯ ರೂಪದಲ್ಲಿ ಸೇವನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಔಷಧ ಆಹಾರ ಆಗೋದು ಕಡಿಮೆ ಆಗ್ತದೆ. ಔಷಧಗಳು ಬೇಕೇ ಬೇಕು, ಆದರೆ ಅದು ಆಹಾರ ಆಗೋದು ಬೇಡ. ಔಷಧವನ್ನೇ ನಾನು ಆಹಾರದ ರೀತಿಯಲ್ಲಿ ತಗೊಳ್ಳೋದು. ಇಲ್ಲಿ ನಾನು ಮಾಡಬೇಕಾದ ಮೂಲವಾದ ಕೆಲಸ ಏನು ಅಂತ ಹೇಳಿದರೆ, ಹೆಚ್ಚಿನ ರಾಸಾಯನಿಕ ಯುಕ್ತವಾದಂತಹ ಆಹಾರಗಳ ಸೇವನೆಯನ್ನು ಕಡಿಮೆ ಮಾಡಬೇಕು. ಇದು ಒಂದು. ನೀವು ನೋಡ್ರಿ, ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಬಹಳ ಜಾಸ್ತಿ ಆಗ್ತಾ ಇದೆ. ಅದರ ಹಿಂದೆ ಅದರ ಪ್ರಮಾಣ ಬಹಳ ಕಡಿಮೆ ಇತ್ತು. ಈಗ ಜಾಸ್ತಿ ಆಗ್ಲಿಕ್ಕೆ ಕಾರಣ ಒಂದು ನನ್ನ ಹೆಚ್ಚಾದ ಮಾನಸಿಕವಾದ ಒತ್ತಡ. ಒತ್ತಡದ ಜೀವನ ಏನಿದೆ, ಈ ಜೀವನದಿಂದ ಹಾರ್ಮೋನ್ಗಳ ಇಂಬ್ಯಾಲೆನ್ಸ್ ಬಹಳ ಜಾಸ್ತಿ ಆಗ್ತಾ ಇದೆ. ಎರಡನೇದು ಆಹಾರದಲ್ಲಿ ನಾನು ಬಳಸ್ತಕ್ಕಂತಹ ರಾಸಾಯನಿಕಗಳು. ಅದನ್ನು ಈಗ ನಾನು ತಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ಇವತ್ತು ಟಿ ವಿ ಪ್ರೋಗ್ರಾಮಲ್ಲಿ ನಾನು ಹೇಳಿ ಹೋಗ್ಬಿಡ್ತೇನೆ, ಇನ್ಮೇಲೆ ನೀವು ಸಾವಯವ ಪದ್ಧತಿಯಲ್ಲೇ ಬೆಳೆದಂತಹ ತರಕಾರಿಗಳನ್ನು, ಹಣ್ಣುಗಳನ್ನು ಮತ್ತು ನೀವು ಆಹಾರವನ್ನು ಸೇವಿಸ್ರಿ, ಆರ್ಗ್ಯಾನಿಕಲ್ಲಿ ತಗೊಳ್ರಿ ಅಂತ ಹೇಳಿ.
ಆರ್ಗ್ಯಾನಿಕ್ ಫ್ರೂಟ್ಸ್
ಬಟ್ ಎಲ್ಲರಿಗೂ whether it is possible. Next ನಿಮ್ಮ ಕ್ವಶನ್ ಏನಿರುತ್ತೆ, ಸರ್ ಆರ್ಗ್ಯಾನಿಕ್ ಅಂತ ನಮ್ಗೆ ಗೊತ್ತಾಗೋದು ಹೇಗೆ ಅಂತ ಹೇಳಿ. ನೆಕ್ಸ್ಟ್ ನಾನು ಅದಕ್ಕೆ ಏನು ಹೇಳ್ತೇನೆ, ನಿಮ್ಮ ಟೆರೆಸಲ್ಲಿ ನೀವೇ ಬೆಳೀರಿ ಅಂತ ಹೇಳಿ. ಕೇಳಲಿಕ್ಕೆ ಎಲ್ಲದಕ್ಕೂ ಇದು ಚಂದ ಇದೆ, ರಿಯಲಿ ನೈಸ್. ಬಟ್ ಎಷ್ಟು ಜನ ನಾವು ಪ್ರಾಕ್ಟಿಕಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ? ಇದಕ್ಕೆ ನಾನೇನು ಮಾಡಬೇಕು, ರಾಸಾಯನಿಕಗಳಿಗೆ ನಾವು ಬಹಳಷ್ಟು ಕೆಲಸಗಳನ್ನು ಮಾಡ್ತೇವೆ. ಉಪ್ಪು ನೀರಲ್ಲಿ ಹಾಕ್ತೇವೆ, ಅದನ್ನು ತೊಳಿತೇವೆ, ಹಾಗಾಗಿ ಕೆಮಿಕಲ್ ಹೋಗುತ್ತೆ ಅಂತೇಳಿ. ನೀವು ನೋಡ್ರಿ, ಈಗ ಪೆಸ್ಟಿಸೈಡ್ಸನ್ನು ಹೊಡಿತೇವೆ ನಾವು. ಪೆಸ್ಟಿಸೈಡ್ಸ್ ಯಾವುದು ನಮ್ಮ ತಗೊಳ್ತಕ್ಕಂಥ ಆಹಾರದ ಹೊರಭಾಗದಲ್ಲಿ ಇರೋದಿಲ್ಲ, ಒಳಗಿನ ಪಲ್ಪಿಂದನೇ ನಮಗೆ ಹುಳ ಹೊರಗೆ ಬರೋದು. ಬದನೆಕಾಯಿ ತೊಗೊಳ್ರಿ ನೀವು, ಹೆಚ್ಚಿದಾಗಲೇ ನಿಮಗೆ ಗೊತ್ತಾಗೋದು ಒಳಗಿಂದ ಹುಳ ಬರ್ತಾ ಇದೆ ಅಂತೇಳಿ. ಅಂದರೆ ಪಲ್ಪಲ್ಲಿ ಬೆಳೀತಾ ಇದೆ. ಹಾಗಾಗಿ ಹೊಡೆಯೋ ಪೆಸ್ಟಿಸೈಡ್ ಕೂಡ ನಿಮ್ಮ ಪಲ್ಪಲ್ಲಿ ಹೋಗಿ ಕೂತ್ಕೊಂಡಿದೆ. ಅದನ್ನು ಹೇಗೆ ತೆಗಿಲಿಕ್ಕೆ ಸಾಧ್ಯ? ಇದನ್ನೆಲ್ಲ ಮಾಡಲಿಕ್ಕೆ ನಿಮ್ಮ ದೇಹದಲ್ಲಿ ಒಂದು ಆರ್ಗನ್ ಇದೆ, ಅದನ್ನು ನಾವು ಲಿವರ್ ಅಂತ ಕರಿತೀವಿ. ನೀವು ಯಾವುದೇ ಟ್ಯಾಬ್ಲೆಟನ್ನು ಹಾಕ್ರಿ, ಯಾವುದೇ ರಾಸಾಯನಿಕವನ್ನು ಹಾಕ್ರಿ, ಯಾವುದೇ ಕಶ್ಮಲವನ್ನು ಹಾಕ್ರಿ, ಇನ್ನು ನಿಮ್ಮ ಆಲ್ಕೋಹಾಲು, ಸ್ಮೋಕಿಂಗು, ಟೊಬ್ಯಾಕೊ ಏನೇನು ಬೇಡವಾದ ವಿಧಾವೋ ಎಲ್ಲವನ್ನೂ ಕ್ಲೀನ್ ಮಾಡ್ತಕ್ಕಂಥ ಒಂದು ಅವಯವ ಇದೆ. ಅದು ಏನು ಅಂತ ಹೇಳಿದರೆ ನಿಮ್ಮ ಲಿವರ್. ಲಿವರನ್ನು ಬಹಳ ಚೆನ್ನಾಗಿ ನೀವು ನೋಡಿಕೊಂಡಿದ್ದೇ ಆದರೆ, ಲಿವರ್ನ ಆರೋಗ್ಯವನ್ನು ಬಹಳ ಚೆನ್ನಾಗಿ ಕಾಪಾಡಿದ್ದೇ ಆದರೆ, ತಿಂದ ರಾಸಾಯನಿಕಗಳನ್ನು ಅದು ಬಹಳ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಅದು ಏನು ಮಾಡೋದು ಅನ್ನೋದು ಮತ್ತೆ ಹೇಳ್ತೇನೆ ನಾನು. ಇದು ಒಂದು. ಎರಡನೆಯದು ಮಾನಸಿಕವಾದ ಉದ್ವೇಗ. ಸಣ್ಣ ಮಗುವಿಂದ ಹಿಡಿದು ದೊಡ್ಡವರವರೆಗೂ ಚಿಂತೆ ಇಲ್ಲದೆ ಇರ್ತಕ್ಕಂಥ ಮನುಷ್ಯನೇ ಇಲ್ಲ ಅನ್ನೋ ಲೆವೆಲ್ಗೆ ನಾವು ತಲುಪಿಬಿಟ್ಟಿದ್ದೇವೆ. ಬಹಳಷ್ಟು ಹಳ್ಳಿಗಳಲ್ಲಿ ನೋಡ್ರಿ, ಭಾಳ ಖುಷಿಯಲ್ಲಿ ಇರ್ತಾ ಇದ್ರು ಅವ್ರು. ಕೆಲಸ ಮಾಡಬೇಕು, ಬರಬೇಕು, ಸ್ವಲ್ಪ ಆರಾಮ ಇರಬೇಕು, ಇಷ್ಟೇ ಇತ್ತು. ಬಟ್ ಈಗ ಹಾಗೆ ಅಲ್ಲ. ಈಗ ಒತ್ತಡದ ಜೀವನ ಅಂತಕ್ಕಂಥದ್ದು ಏನಿದೆ, ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೂ ಒಂದು ಟಾಸ್ಕ್ನ ರೀತಿಯಲ್ಲಿ ನಾವು ಮಾನಸಿಕವಾದ ಒತ್ತಡವನ್ನು ಅನುಭವಿಸ್ತಾನೆ ಇದ್ದೇವೆ. ಈ ಮಾನಸಿಕವಾದ ಒತ್ತಡ ಹಾರ್ಮೋನ್ಗಳ ಇಂಬ್ಯಾಲೆನ್ಸನ್ನು ಮಾಡ್ತಾನೇ ಇದೆ. ಹೇಗೆ ಸರಿ ಮಾಡ್ಕೋಬೇಕು? ಈ ಒತ್ತಡವನ್ನು ನಿಭಾಯಿಸಲಿಕ್ಕೆ ನಮಗೆ ಅಷ್ಟು ಶಕ್ತಿ ಬೇಕು. Which is practically impossible. At least ಎಂಟು ಗಂಟೆಯ ಒತ್ತಡವನ್ನು ಒಂದು ಅಥವಾ ದಿನದ ಎರಡು ಗಂಟೆಯ ಒಳಗೆ ಎಲ್ಲದನ್ನು ನಿವಾರಣೆ ಮಾಡಿಕೊಳ್ಳುವಂಥ ಪ್ರಯತ್ನವನ್ನು ನೀವು ಮಾಡ್ಬೋದು. ಈ ಪ್ರಯತ್ನದ ಒಂದು ಭಾಗ ಪ್ರತಿದಿನ ಬೆಳಗ್ಗೆ ಒಂದು ಗಂಟೆಯ ಯೋಗದ ಅಭ್ಯಾಸ. ಯೋಗದ ಅಭ್ಯಾಸವನ್ನು ನೀವು ಮಾಡುವಾಗ ಯಾವ ಯಾವ ಮಸಲ್ ಸ್ಟ್ರೆಚ್ ಆಗುತ್ತೋ ಅದಕ್ಕೆ ಸಂಪೂರ್ಣವಾಗಿ ನೀವು ಕೊಡ್ತಕ್ಕಂತಹ ಗಮನ ಏನಿದೆ ಅದು ನಿಮ್ಮ ಮನಸ್ಸಿನ ನಿಯಂತ್ರಣವನ್ನು ತಗೊಳ್ಳಿಕ್ಕೆ ಸಹಾಯವನ್ನು ಮಾಡ್ತದೆ. ಎರಡನೆಯದು ಪ್ರಾಣಾಯಾಮದ ಅಭ್ಯಾಸ. ನಿಮ್ಮ ಮನಸ್ಸನ್ನು ಕೇಂದ್ರೀಕೃತ ಮಾಡಿದಾಗ ಮಾತ್ರ ನೀವು ಪ್ರಾಣಾಯಾಮದ ಅಭ್ಯಾಸವನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮೂರನೆಯದು ಮನಸ್ಸನ್ನು ಕಂಪ್ಲೀಟ್ ಆಗಿ ಹಿಡಿದಿಟ್ಕೊಳ್ತಕ್ಕಂಥ ಸಾಮರ್ಥ್ಯ, ಅದು ನಿಮ್ಮ ಧ್ಯಾನ. ನೀವು ನೋಡ್ತಾ ಇರ್ಬೋದು, ನಾವು ಯೋಗದಲ್ಲಿ ಪಂಚಕೋಶಗಳು ಅಂತ ಕರಿತೇವೆ. ಒಂದು ಅನ್ನಮಯ ಕೋಶ, ದೇಹಕ್ಕೆ ಸಂಬಂಧಪಟ್ಟ ಆಸನಗಳ ವ್ಯವಸ್ಥೆಯನ್ನ ಮಾಡ್ತಕ್ಕಂಥದ್ದು. ಎರಡನೆಯದು ಪ್ರಾಣಮಯ ಕೋಶ, ನನ್ನ ದೇಹದ ಜೀವಚೈತನ್ಯ ಶಕ್ತಿಯನ್ನ ಹೆಚ್ಚು ಮಾಡಿಕೊಳ್ಳಿಕ್ಕೆ ಪ್ರಾಣಾಯಾಮಗಳ ಅಭ್ಯಾಸವನ್ನ ಮಾಡೋದು. ಮೂರನೆಯದು ಮನೋಮಯ ಕೋಶ. ಮನೋಮಯ ಕೋಶ ಅಂತ ಹೇಳಿದ್ರೆ ಧ್ಯಾನಾವಸ್ಥೆಯಿಂದ ನನ್ನ ಮನಸ್ಸನ್ನ ಕಂಟ್ರೋಲ್ಗೆ ತಗೊಳ್ತಕ್ಕಂತಹ ಅಭ್ಯಾಸ. ನಾಲ್ಕನೆಯ ಕೋಶ, ಇದು ನಿಮ್ಗೆ ಯಾರಿಗೂ ಗೊತ್ತಿಲ್ಲದೆ ಇರೋದು, ಸೂಕ್ಷ್ಮವಾಗಿ ಗಮನಿಸಿ, ವಿಜ್ಞಾನಮಯ ಕೋಶ. ಇವನ್ನ ಮಾಡ್ತಾ ಇರುವಾಗ ನಿಮ್ಮ ದೇಹಕ್ಕೆ ಒಳ್ಳೆಯದ್ಯಾವುದು ಕೆಟ್ಟದ್ಯಾವುದು ಅಂತಕ್ಕಂತಹ ವಿಚಾರಗಳನ್ನು ಸೇರಿಸ್ತಾ ಹೋಗ್ತೀರಿ. ಅದು ನಿಮ್ಮ ಕೆಲಸದ, ನಿಮ್ಮ ಮನಸ್ಸಿನ ಒತ್ತಡವನ್ನು ಬಹಳ ಚೆನ್ನಾಗಿ ಕಡಿಮೆ ಮಾಡುತ್ತೆ. ಅದು ನಿಮ್ಮ ವಿಜ್ಞಾನಮಯ ಕೋಶ. ಇವತ್ತಿನ ಕಾಲದಲ್ಲಿ ನ್ಯಾಚುರೋಪತಿಗೆ ಬರಬೇಕು, ಯೋಗಕ್ಕೆ ಬರಬೇಕು ಅಂತ ಹೇಳಿದ್ರೆ ಡಾಕ್ಟರ್ಗಳು ಕೌನ್ಸಿಲಿಂಗ್ ಮಾಡ್ತಾರೆ, ನನ್ನ ಕಾಯಿಲೆ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಳ್ತಾರೆ ಅಂತ ನೀವು ಅನ್ಕೊಂಡಿದ್ದೀರಿ. ಡಾಕ್ಟರ್ ಮಾಡೋ ಕೆಲಸ ಏನು ಅಂತ ಹೇಳಿದ್ರೆ, ತಿಳ್ಕೊಳ್ಳೋದ್ರ ಜೊತೆ ಜೊತೆಯಲ್ಲಿ ನಿಮಗೆ ಯಾಕೆ ಬಂತು, ಹೇಗೆ ಸರಿಯಾಗುತ್ತೆ, ಯೋಗವನ್ನು ಹೇಗೆ ಮಾಡಬೇಕು, ಇದೆಲ್ಲದನ್ನ ನಿಮ್ಮ ವಿಜ್ಞಾನಮಯ ಕೋಶಕ್ಕೆ ತುಂಬುವಂತಹ ಕೆಲಸವನ್ನ ಮಾಡ್ತಾರೆ. ಒಂದು ಬಾರಿ ವಿಜ್ಞಾನಮಯ ಕೋಶಕ್ಕೆ ಯಾವುದು ಒಳ್ಳೆಯದು, ಯಾವುದು ಕೆಟ್ಟದು, ಯಾವುದಕ್ಕೆ ಚಿಂತೆ ಮಾಡಬೇಕು, ಯಾವುದಕ್ಕೆ ಮಾಡಬಾರದು ಅನ್ನುವಂತಹ ಜ್ಞಾನ ಬಂದ್ಬಿಟ್ರೆ ಇದು ನಿಮ್ಮ ಮನೋಮಯ, ಪ್ರಾಣಮಯ, ಅನ್ನಮಯ ಕೋಶವನ್ನು ಸಂಪೂರ್ಣವಾಗಿ ಸರಿ ಮಾಡ್ತದೆ. ಹಾರ್ಮೋನ್ಗಳ ವ್ಯತ್ಯಾಸವನ್ನ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತರಲಿಕ್ಕೆ ನಮ್ಮಲ್ಲಿ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿದ್ರೆ ಆ ವಿಜ್ಞಾನಮಯ ಕೋಶವನ್ನ ಸಂಪೂರ್ಣವಾಗಿ ಫುಲ್ಫಿಲ್ ಮಾಡೋದು. ಅದಕ್ಕೆ ನಮ್ಮಲ್ಲಿ ಎರಡು ರೀತಿಯ ಸೂತ್ರಗಳು ಬರ್ತದೆ. ಒಂದು, ನಾ ಹೇಳಿದಾಗೆ ಕೌನ್ಸಿಲಿಂಗ್ನ ಮುಖಾಂತರ ನಿಮ್ಮ ತಪ್ಪುಗಳು ಏನಾಗಿತ್ತು, ಯಾವ ರೀತಿಯಲ್ಲಿ ನೀವು ಅದನ್ನ ಪರಿಹರಿಸ್ಕೊಂಡ್ರೆ ಸರಿಯಾಗತ್ತೆ ಅನ್ನೋ ತಿಳುವಳಿಕೆಯನ್ನು ನೀಡೋದು ಒಂದು.
ಎರಡನೆಯದು ಯಮ ಮತ್ತು ನಿಯಮಗಳ ಅಭ್ಯಾಸ.
ಹ್ಮ್.
ನಮ್ಮಲ್ಲಿ ಎಲ್ಲ ಹೇಳ್ತಾ ಇದ್ರು ಹಿಂದಿನ ಪದ್ಧತಿಗಳಲ್ಲಿ ಅರಿಷಡ್ವರ್ಗಗಳಿಂದ ನಮಗೆ ಎಲ್ಲ ರೀತಿಯ ಕಾಯಿಲೆಗಳು ಬರ್ತದೆ ಅಂತೇಳಿ. ಯೋಗದಲ್ಲೂ ಕೂಡ ಹೇಳ್ತಾರೆ, ಆದಿ ಜಹ ವ್ಯಾಧಿ, ನನ್ನ ಮನಸ್ಸಿನಲ್ಲಿ ಏನೂ ಇಲ್ಲದೆ ಹೋದರೆ ವ್ಯಾಧಿ ಹೊರಗೆ ಬರೋದೇ ಇಲ್ಲ ಅಂತ ಹೇಳಿ.
ಹ್ಮ್. ಹ್ಮ್ ಹ್ಮ್.
ಆ ಆದಿಯನ್ನು ತೆಗಿತಕ್ಕಂಥ ಕೆಲಸವನ್ನು ಎಲ್ಲಿಂದ ಮಾಡ್ಬೋದು ಅಂತ ಹೇಳಿದರೆ ವಿಜ್ಞಾನಮಯ ಕೋಶದಿಂದ ಮಾಡ್ಬೋದು. ಅದಕ್ಕೆ ಮಾಡಬೇಕಾದ ಅಭ್ಯಾಸಗಳು ಯಮ ಮತ್ತು ನಿಯಮ. ಯಮ ಅಂತ ಹೇಳಿದರೆ ನಮ್ಮಲ್ಲಿ ಐದು ಯಮಗಳು ಬರ್ತದೆ.
ಹ್ಮ್. ಹ್ಮ್.
ಒಂದನ್ನು ನಾವು ಅಹಿಂಸ, ಸತ್ಯ, ಆಸ್ತೇಯ, ಬ್ರಹ್ಮಚರ್ಯ, ಅಪರಿಗ್ರಹ, ಇವುಗಳನ್ನು ಯಮಗಳು ಅಂತ ಕರಿತೇವೆ.
ಹ್ಮ್. ಹ್ಮ್. ಹ್ಮ್.
ನಿಯಮಗಳಲ್ಲಿ ಶೌಚ, ಸಂತೋಷ, ತಪಸ್, ಸ್ವಾಧ್ಯಾಯ, ತನ್ನನ್ನು ತಾನು ಓದಿ ತಿಳಿದುಕೊಳ್ಳುವಂಥದ್ದು, ಈಶ್ವರ ಪ್ರಣಿಧಾನತ್ವ.
ಹ್ಮ್.
ಈ ಹತ್ತನ್ನು ಒಂದು ಮನುಷ್ಯ ಸಂಪೂರ್ಣವಾಗಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಅವನ ವಿಜ್ಞಾನಮಯ ಕೋಶ ಫುಲ್ಫಿಲ್ ಆಗುತ್ತೆ.
ಹ್ಮ್ ಹ್ಮ್.
ನನಗೆ ಹಾರ್ಮೋನ್ಗಳ ತೊಂದರೆ ಇಲ್ಲದ ಹಾಗೆ ನಾರ್ಮಲ್ಗೆ ಬರಲಿಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್. ಹ್ಮ್.
ಲಿವರ್ನ ಕ್ಲಿನ್ಸಿಂಗಿಗೆ ನೀವು ಹೇಳಿದ್ರಿ, ಅದಕ್ಕೆ ಆಹಾರ ಪದ್ಧತಿಯ ಬದಲಾವಣೆ, ಪ್ರಕೃತಿ ಚಿಕಿತ್ಸೆಯಲ್ಲಿ ಒಂದು ವರ್ಷಕ್ಕೆ ಹತ್ತು ದಿನದ ಚಿಕಿತ್ಸೆಯನ್ನು ನೀವು ತಗೊಳ್ಳೋದರ ಮುಖಾಂತರ ಲಿವರ್ನ ಆರೋಗ್ಯವನ್ನು ಬಹಳ ಚೆನ್ನಾಗಿ ಇಂಪ್ರೂವ್ ಮಾಡ್ಕೊಳ್ಬೋದು, ರಾಸಾಯನಿಕವನ್ನು ಹೊರಗೆ ತಗೊಳ್ಬಹುದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಡಾಕ್ಟ್ರೇ, ಈ ಚಿಕಿತ್ಸಾ ಪದ್ಧತಿಯನ್ನ ಯಾವ ವಯಸ್ಸಿನ ಗುಂಪಿನವರು ತಗೊಳ್ಬೋದಾಗತ್ತೆ? ಅಂದ್ರೆ ಈ ವಯಸ್ಕರಾಗಿರ್ಬೇಕಾಗತ್ತೆ ಅಥವಾ ವಯಸ್ಸಾಗಿರೋರು ಕೂಡ ತಗೊಳ್ಬೋದು, ಅಥವಾ ಸಣ್ಣ ಮಕ್ಕಳು ಕೂಡ, ಅಂದ್ರೆ ಪೀಡಿಯಾಟ್ರಿಕ್ ಕೇಸಸ್ಗಳು ಹೆಚ್ಚಾಗಿ ಬರುತ್ತಲ್ಲ ಡಾಕ್ಟ್ರೆ, ಆ ಥರದವ್ರು ಕೂಡ ನ್ಯಾಚುರೋಪತಿ ಟ್ರೀಟ್ಮೆಂಟ್ನ ತಗೊಳ್ಬಹುದಾ ಹೇಗೆ?
ಇದು ಕೂಡ ಕರೆಕ್ಟ್. ಯಾಕಂದರೆ ಪ್ರಕೃತಿ ಚಿಕಿತ್ಸೆಯನ್ನು ಯಾರ್ಯಾರು ತಗೊಳ್ಬೋದು, ಯಾರು ತಗೊಳ್ಬಾರ್ದು, ಯಾರ್ಯಾರು ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೋ ಆ ವಯಸ್ಸಿನಿಂದ ಊಟ ಮುಗೀತು, ನಂದು ಜೀವನ ಮುಗೀತು ಅನ್ನೋವರೆಗೂ ಕೂಡ ತಗೊಳ್ಬೋದು.
ಹ್ಮ್. ಹೌದು. ಹ್ಮ್.
ಅಂದರೆ ಹುಟ್ಟಿದ ಮಗುವಿನಿಂದ ಹಿಡಿದು ಸಾಯುವವರೆಗೂ ಕೂಡ ನಾನು ಆಗಲೇ ಹೇಳಿದೆ, ಯಾವುದೇ ಸಿಸ್ಟಮ್ನ ಜೊತೆ ಜೊತೆಯಲ್ಲಿ ನನ್ನ ಜೀವನ ಶೈಲಿ ಅನ್ನೋದು ಬಹಳ ಬಹಳ ಇಂಪಾರ್ಟೆಂಟ್.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ನನ್ನ ಜೀವನ ಶೈಲಿ ಅಂತ ಹೇಳಿದರೆ ನಾನು ತಗೊಳ್ತಕ್ಕಂಥ ಆಹಾರ, ಕುಡಿತಕ್ಕಂತಹ ನೀರು, ಪ್ರಕೃತಿಯೊಟ್ಟಿಗೆ ಬದುಕ್ತಕ್ಕಂತಹ ಜೀವನ, ಈ ಐ ಇದು ನಮಗೆ ಬೇಕೇ ಬೇಕಾಗಿರೋದ್ರಿಂದ ಇದರ ಜೊತೆಯಲ್ಲಿ ನಾವು ಎಲ್ಲದನ್ನು ಸೇರಿಸ್ಕೋಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹುಟ್ಟಿದ ಮಗುವಿನಿಂದ ಸಾಯುವವರೆಗೂ ಕೂಡ ಪ್ರತಿಯೊಬ್ಬರು ಪ್ರಕೃತಿ ಚಿಕಿತ್ಸೆಯನ್ನು ಜೀವನ ಶೈಲಿಯಾಗಿರಿಸ್ಕೊಳ್ಳೋದು.
ಹ್ಮ್ ಹ್ಮ್.
ಮೋರ್ ದ್ಯಾನ್ ಎ ಸಿಸ್ಟಮ್, ವೈದ್ಯಕೀಯ ಪದ್ಧತಿ ಅಂತ ತಗೊಳ್ಳೋದಕ್ಕಿಂತಾನೂ ನನ್ನ ಜೀವನದ ಭಾಗ ಪ್ರಕೃತಿ ಚಿಕಿತ್ಸೆ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಡಾಕ್ಟ್ರೆ, ಮತ್ತೆ ಕೆಲವೊಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿರುವಂತಹ ಕೆಲವೊಂದು ಕೇಸಸ್ಗಳು ಇರುತ್ತಲ್ಲ ಡಾಕ್ಟರ್, ಅದಕ್ಕೆ ನ್ಯಾಚುರೋಪತಿಲಿ ಯಾವ ಥರ ಚಿಕಿತ್ಸೆ ಕೊಡಲಾಗುತ್ತೆ? ಸಪೋಸ್ ಬೋನ್ ಫ್ರಾಕ್ಚರ್ ಆಗಿರುತ್ತೆ ಅಥವಾ ಅಲ್ಸರ್ಸ್ ಆಗಿರಬಹುದು, ಈ ಥರ ಶಸ್ತ್ರಚಿಕಿತ್ಸೆಗಳೆಲ್ಲ.
ಆಪರೇಷನ್ಗಳಾಗಿರುತ್ತೆ.
ಹ್ಮ್.
ಆಪರೇಷನ್ಗಳಾದ ನಂತರ ಪ್ರಕೃತಿ ಚಿಕಿತ್ಸೆಯ ಒಂದು ಭಾಗ ನಿರೋಷಧ ಚಿಕಿತ್ಸಾದ ಫಿಸಿಯೋಥೆರಪಿ, ಅಕ್ಯುಪಂಚರ್ ಮತ್ತು ಯಾವುದೇ ಔಷಧ ರೀತಿ ಇಲ್ಲದಂತಹ ಕೊಡ್ತಕ್ಕಂಥ ಚಿಕಿತ್ಸೆಗಳು.
ಹ್ಮ್ ಹ್ಮ್.
ಈಗ ಬೋನ್ ಫ್ರ್ಯಾಕ್ಚರ್ ಅಂತ ಹೇಳಿದರೆ ಫಿಸಿಯೋಥೆರಪಿ ಫ್ರ್ಯಾಕ್ಚರ್ ಆದಮೇಲೆ ಬೇಕೇ ಆಗಿರುತ್ತೆ, ಅದು ಪ್ರಕೃತಿ ಚಿಕಿತ್ಸೆಯ ಭಾಗ ಆಗಿದೆ.
ಹ್ಮ್. ಹ್ಮ್ ಹ್ಮ್.
ನೀವು ಮುಗಿಸ್ಕೊಂಡು ನಮ್ಮ ಹತ್ರ ಬಂದು ಕೂಡ ಟ್ರೀಟ್ಮೆಂಟನ್ನು ತಗೊಳ್ಬೋದು.
ಹ್ಮ್ ಹ್ಮ್.
ಅಲ್ಸರ್ ಆದ ನಂತರ ಯಾವ ರೀತಿ ಆಹಾರ ಶೈಲಿಯಿಂದ ನಾನು ಅದನ್ನು ಗುಣಪಡಿಸ್ಕೊಳ್ಬೋದು, ಅದನ್ನು ಪ್ರಕೃತಿ ಚಿಕಿತ್ಸಾ ವೈದ್ಯರು, ತಜ್ಞ ವೈದ್ಯರ ಬಳಿಗಲ್ಲಿ ನೀವು ಸಂಪರ್ಕಿಸಿದಾಗ ಅದಕ್ಕೆ ತಕ್ಕದಾದಂಥ ಆಹಾರ ಕ್ರಮವನ್ನು, ಚಿಕಿತ್ಸಾ ವಿಧಾನಗಳನ್ನು ನಿಮಗೆ ತಿಳಿಸ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅದರ ಪ್ರಕಾರವಾಗಿ ನೀವು ಸರ್ಜರಿಯ ನಂತರದಲ್ಲೂ ಕೂಡ ಸಂಪೂರ್ಣವಾಗಿ ಆರೋಗ್ಯವನ್ನು ತಂದುಕೊಳ್ಳಿಕ್ಕೆ ಸಾಧ್ಯ. ನಾನು ನಿಮ್ಗೆ ಹೇಳ್ತಾ ಇದ್ದೆ, ಎಲ್ಲ ಪದ್ಧತಿಗಳ ಜೊತೆಯಲ್ಲಿಯೂ ಆಹಾರವನ್ನು ನಾನು ತಗೊಳ್ಳೇಬೇಕಾಗತ್ತೆ. ಆ ಆಹಾರವನ್ನು ಸರಿಯಾದ ಸಮಯಕ್ಕೆ ಸರಿಯಾದ ಕ್ರಮದಲ್ಲಿ ತಗೊಳ್ಳತಕ್ಕಂಥದ್ದು ಹೇಳ್ಕೊಡುವಂಥದ್ದು ಪ್ರಕೃತಿ ಚಿಕಿತ್ಸೆ ಆಗಿರುತ್ತೆ.
ಅಂದರೆ ಡಾಕ್ಟರ್, ನೀವು ಹೇಳೋ ಪ್ರಕಾರ ಯೋಗ ಮತ್ತು ನ್ಯಾಚುರೋಪತಿಯಲ್ಲಿ ಮೆಡಿಸಿನ್ಸ್ಗಳನ್ನ, ಅಂದರೆ ಓರಲ್ ಮೆಡಿಸಿನ್ಸ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಪ್ರಕೃತಿಯಲ್ಲೇ ಹಲವಾರು ಥರ ನಾವು ಅದನ್ನು ಫಾಲೋ ಮಾಡ್ಕೊಂಡು ಹೋದರೆ ಹಲವಾರು ಕಾಯಿಲೆಗಳನ್ನ ನಾವು ಗುಣಪಡಿಸ್ಕೊಳ್ಬೋದು ಅಂತ ಹೇಳ್ತೀರಾ ಡಾಕ್ಟರ್. ಇನ್ನೊಂದು, ಯೋಗ ಮತ್ತು ನ್ಯಾಚುರೋಪತಿಯಲ್ಲಿ ಪೇಷಂಟ್ಗೆ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀವಿ ಅಂತಲೇ ಅನ್ಸೋದಿಲ್ಲ ಅನ್ಸುತ್ತೆ ಡಾಕ್ಟರ್. ನೀವು ಹೇಳೋ ಪ್ರಕಾರ they enjoy the process completely. ಅಂದರೆ ಚಿಕಿತ್ಸೆ ತಗೊಳ್ತಾ ಇದ್ದೀನಿ ಅನ್ನೋದಕ್ಕಿಂತ ಆ ಪ್ರಾಸೆಸ್ನ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಅನ್ಕೋಬೋದು. ಡಾಕ್ಟ್ರೇ, ಇಷ್ಟೊತ್ತು ನಮ್ಮ Chandana Vahini ಯ ವೀಕ್ಷಕರಿಗೆ ಯೋಗ ಮತ್ತು ಪ್ರಕೃತಿ ಚಿಕಿತ್ಸೆ ಬಗ್ಗೆ ಹೆಚ್ಚಾಗಿ ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದೀರಾ. ಹೇಗೆ ನಮ್ಮ ಜೀವನ ಶೈಲಿನ ರೂಢಿಸ್ಕೊಳ್ಬೇಕಾಗತ್ತೆ. ನೀವು ಹೇಳೋ ಪ್ರಕಾರ ಪ್ರಕೃತಿ ಪ್ರಕೃತಿ ಪ್ರಕಾರ ಹೋದರೆ ಕಾಯಿಲೆಗಳು ಕಡಿಮೆ, ಪ್ರಕೃತಿ ವಿರುದ್ಧವಾಗಿ ಹೋದರೆ ಕಾಯಿಲೆಗಳು ಹೆಚ್ಚು ಅಂತ ಹೇಳ್ತಾ ಇದ್ದೀರಾ ಡಾಕ್ಟ್ರೆ. ಡಾಕ್ಟ್ರೆ, ಮತ್ತೆ ಈ ಪ್ರಕೃತಿ ಚಿಕಿತ್ಸೆಯಲ್ಲಿ ಹಲವಾರು ದೀರ್ಘಕಾಲದ ಆರೋಗ್ಯದ ಸಮಸ್ಯೆಗಳಿಗೆ ಟ್ರೀಟ್ಮೆಂಟ್ ಕೊಡಲಾಗುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಾ. ನಾನು ವೀಕ್ಷಕರಲ್ಲಿ ಕೇಳ್ಕೊಳ್ಳುವಂಥದ್ದು ಏನು ಅಂತಂದರೆ, ನೀವು ಆದಷ್ಟು ಪ್ರಕೃತಿ ಚಿಕಿತ್ಸೆಯನ್ನು ಅಳವಡಿಸ್ಕೊಂಡು ಹಲವಾರು ಥರ ಆರೋಗ್ಯ ಸಮಸ್ಯೆಗಳ ಗುಣಪಡಿಸ್ಕೊಳ್ಬೋದು ಅಂತ ಹೇಳ್ತಾ, ಯಾವುದೇ ಥರ ಆರೋಗ್ಯದ ಸಮಸ್ಯೆ ಇದ್ದರೆ ತಾವು ವೈದ್ಯರನ್ನು ಭೇಟಿ ಮಾಡ್ಬೋದು. ಇಷ್ಟು ಹೇಳ್ತಾ Chandana Vahiniಯ ವೀಕ್ಷಕರ ಪರವಾಗಿ ತಮಗೆ ಧನ್ಯವಾದಗಳು doctor.
Thank you.